ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡುವುದರಿಂದ ಪುಣ್ಯಫಲ ಸಿಗುತ್ತದೆ ಎಂದು ನವನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷರು ಶ್ರೀಪತಳ್ಳಿ ರಾಜಣ್ಣನವರು ತಿಳಿಸಿದರು. ಪಟ್ಟಣದ ಪ್ರಸಿದ್ಧ ಮಾಂಡವ್ಯ ಕ್ಷೇತ್ರದ ತಿರುಮಲೆ ರಂಗನಾಥ ಸ್ವಾಮಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿದ್ದು ಸುಮಾರು ಹನ್ನೆರಡು ಮಂದಿ ತಂಡ ಯಾತ್ರೆ ತೆರಳುತ್ತಿದ್ದೇವೆ. ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯುವುದೇ ನಮ್ಮ ಪೂರ್ವ ಜನ್ಮದ ಪುಣ್ಯಫಲ ಎಂದು ನಂಬಿದ್ದೇವೆ. ಸ್ವಾಮಿ ಆಶೀರ್ವಾದದಿಂದ ರಾಜ್ಯಕ್ಕೆ ಒಳಿತಾಗಲಿ, ರಾಜ್ಯದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಸಹಬಾಳ್ವೆ ನಡೆಸುವಂತಾಗಲಿ, ಉತ್ತಮ ಬೆಳೆ ಬರಲಿ, ರೈತರ ಬದುಕು ಹಸನಾಗಲಿ ಎಂದು ಅಯ್ಯಪ್ಪ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು. ಪಟ್ಟಣದ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ನಮ್ಮ ತಂಡ ಅಯ್ಯಪ್ಪನ ಮಾಲೆ ಧರಿಸಿ ಧಾರ್ಮಿಕ ಆಚಾರ ನಿಯಮ ಪಾಲನೆ ಅನುಸರಿಸಿಕೊಂಡು ಅಯ್ಯಪ್ಪ ಸ್ವಾಮಿ ಯಾತ್ರೆಯಲ್ಲಿ ಆರಂಭಿಸಿದ್ದೇವೆ ಎಂದು ವಿವರಿಸಿದರು. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಾದ ಚೇತನ್, ಕಾಂತರಾಜು, ಆನಂದ್, ನಾಗರಾಜು, ತರುಣ್, ಮಂಜುನಾಥ್, ಗಿರೀಶ್, ವಿನಯ್, ಉಮೇಶ್ ಇತರರು ಕೂಡ ಹಾಜರಿದ್ದರು.
ಹಾಂ, ಹಚ್ಕೊಂಡು ಹೋಗ್ರಿ ಹಂಗೇನೆ ಈಗ.
ಸ್ವಾಮಿ ಶ್ರೀ ಸ್ವಾಮಿ ತುಳಸಿ ಪ್ರಿಯನೇ, ಗಂಧದ ಪ್ರಿಯನೇ, ಗಂಧದ ಪ್ರಿಯನೇ, ಭಸ್ಮದ ಪ್ರಿಯನೇ, ಒಂದನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ, ಯಾರಿಗೂ ಅಯ್ಯಪ್ಪ. ಎರಡನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ, ಯಾರಿಗೂ ಅಯ್ಯಪ್ಪ. ಮೂರನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ, ಯಾರಿಗೂ ಅಯ್ಯಪ್ಪ.
ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಐದನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಆರನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಏಳನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಎಂಟನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಒಂಬತ್ತನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಹತ್ತನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಹನ್ನೊಂದನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಎರಡನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಮೂರನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ನಾಲ್ಕನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಐದನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಏಳನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ. ಹತ್ತನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ. ಅಯ್ಯನಿಗೋನಯ್ಯಪ್ಪ.
ಪ್ರೇಕ್ಷಕ ಪ್ರಭುಗಳೇ, ನಿಮ್ಮ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ತರ್ತೀವಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ಹಾಗೂ ನಮ್ಮ ಚಾನಲ್ ಆಗಮನ ಮಾಧ್ಯಮವನ್ನು ವೀಕ್ಷಿಸಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.